ನಿಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ಕಡಿಮೆಯಾಗಿದ್ದರೆ, ಬಾದಾಮಿ ಬಣ್ಣದ ಚರ್ಮ ಆಗಿದ್ದರೆ ಮತ್ತು ಉಸಿರಾಟದ ತೊಂದರೆಗಳಾಗಿದ್ದರೆ, ಇಂದು ನಾನು ನಿಮಗೆ ರಕ್ತವನ್ನು ಹೆಚ್ಚಿಸಲು ಸಹಾಯ ಮಾಡುವ ಒಂದು ಸರಳ ಮನೆಮದ್ದನ್ನು ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಸಿಂಪ್ಟಮ್ಸ್ ಆಫ್ ಲೋ ಬ್ಲಡ್, ನಿಮ್ಮ ಬಾಡಿನಲ್ಲಿ ಕಡಿಮೆ ರಕ್ತ, ರೆಡ್ ಬ್ಲಡ್ ಸೆಲ್ ಕಡಿಮೆ ಇದ್ದರೆ ಯಾವ ಥರ ಸಿಂಪ್ಟಮ್ಸ್ ಇರುತ್ತೆ ಅಂದರೆ, ನಿರಂತರವಾಗಿ ನಿಮಗೆ ದಣಿವಾಗ್ತಿರುತ್ತೆ, ಬಾದಾಮಿ ಬಣ್ಣ ಚರ್ಮ ತಿರುಕೊಳ್ಳುತ್ತೆ, ಮನಸ್ಸಿನಲ್ಲಿ ಒಂಥರ ದುಂದುವೆಚ್ಚ, ಉಸಿರಾಟದ ತೊಂದರೆ ಆಗುತ್ತದೆ, ಹೃದಯ ಧ್ವನಿ ಕೂಡ ವೇಗವಾಗಿ ಇರುತ್ತದೆ ಫ್ರೆಂಡ್ಸ್. ಹಾಗೆ ಈ ಬೀಟ್ರೋಟ್ ಡಿಟಾಕ್ಸ್ ಡ್ರಿಂಕ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಒಂದು 2-3 ಬೀಟ್ರೋಟನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಚಿಟಿಕೆ ಅರಿಶಿನ, ಒಂದು ಚೂರು ಕೊತ್ತಂಬರಿ, ಹಾಗೆ ನಿಮಗೆ ಸ್ವೀಟ್ಗೆ ಬೇಕು ಅಂದರೆ ಜೇನುತುಪ್ಪ, ಹನಿನ ಆ್ಯಡ್ ಮಾಡ್ಕೊಬೋದು. ಒಂದು ಜಾರ್ಗೆ ಬೀಟ್ರೂಟ್ ಹಾಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿನ, ಕೊತ್ತಂಬರಿನ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಲೋಟ ಗ್ಲಾಸ್, ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಹನಿ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡು ಇದನ್ನು ಸ್ಟಿರ್ ಮಾಡಿಕೊಂಡು ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡ್ರೆ beetroot detox drink ರೆಡಿಯಾಗಿದೆ. ಏನೆಲ್ಲ ಬೆನಿಫಿಟ್ಸ್ ಇದೆ ಬೀಟ್ರೋಟಿಂದ ಅಂತ ನೋಡೋಣ ಬನ್ನಿ. ಬೀಟ್ರೋಟ್ ಬಂದು ರಕ್ತದ hemoglobin ಮಟ್ಟವನ್ನು ಹೆಚ್ಚಿಸುತ್ತದೆ. ಇದರಲ್ಲಿ ನಿಮಗೆ ಐರನ್, ಫೋಲಿಕ್ ಆಸಿಡ್ ಮತ್ತು ವಿಟಮಿನ್ ಸಿ ಕೂಡ ಇದೆ. ರಕ್ತ ಕೂಡ ಶುದ್ಧಿ ಮಾಡುತ್ತದೆ. ಹಾಗೆ ಅರಿಶಿನದಲ್ಲೂ ಕೂಡ ಔಷಧಿಯ ಗುಣಗಳು ಕೂಡ ತುಂಬಿರುತ್ತದೆ, ಸೋಂಕುಗಳು ಬರುವುದಿಲ್ಲ. ಕೊತ್ತಂಬರಿ ರಕ್ತವನ್ನು ಶುದ್ಧೀಕರಿಸುತ್ತದೆ, ಹಾಗೆ ಶುಗರ್ ಆ್ಯಂಡ್ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಡಿಮೆ ಮಾಡುತ್ತದೆ. ಈ beetroot detox drink ತುಂಬ ಉಪಯೋಗಕಾರಿ. ಹಾಗೆ ಇದು ಮನೆಯಲ್ಲೇ ಲಭ್ಯವಿರುವ ಸಾಮಗ್ರಿಗಳಿಂದ ತಯಾರಾಗುವ ಡಿಟಾಕ್ಸ್ ಡ್ರಿಂಕ್. ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ಇಂತಹ ಆರೋಗ್ಯದ ಟಿಪ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಯಾವ homeremedy tips ಬೇಕು, healthtips ಬೇಕು, beautytips ಬೇಕಿದ್ದರೆ ಕಮೆಂಟ್ ಮಾಡಿ. Thank you for watching.